ಸೆವೆಂಟಿ ಪರ್ಸೆಂಟ್ ರೆಡಿಯಾಗಿದ್ದಾಯಿತು. ನಾಲ್ಕಡೆ ಅಂದರೆ ಉದ್ದುದ್ದು ಬರುತ್ತಲ್ಲ. Earring, gold earring, bangles. ಥರ ಹೇರ್ ಸ್ಟೈಲ್ ಮಾಡಬೇಕಂತ ಗೊತ್ತಾಗಲಿಲ್ಲ, ಜಸ್ಟ್ ಈ ಥರ ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. Hello hello my YouTube family, welcome to my new vlog. ಇವತ್ತಿನ ವ್ಲಾಗು ನೀವು ತಮ್ನೈಲಲ್ಲಿ ನೋಡಿರೋ ಹಾಗೆ ನಮ್ಮ ಪುಟಾಣಿಯ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ ತುಂಬ ಜನ ವಿಶ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ವಾಟ್ಸಪ್ಪಲ್ಲಿ, ಎಲ್ಲರಿಗೂ ಕೂಡ thank you so much. And ನನ್ನ ಈ ಲುಕ್ ಹೇಗಿದೆ, ಸ್ಯಾರಿ ನಾನು ತೋರಿಸಿರಲ್ವಲ್ಲ, ಇದೇ ಸ್ಯಾರಿ ಅದು ಯಾವ ಥರ ಕಾಣ್ತಾ ಇದೆ ಏನು ಅಂತ. ಜಡೆ ಈ ಥರ ಬಂದಿದೆ. ನಾನು ಆಗಲೇ ಮಲ್ಲಿಗೆ ಹೂವು ಮುಟ್ಕೊಂಡಿದ್ದೆ, ಈಗ ಕನಕಾಂಬ್ರ ಹೂವು ಮುಟ್ಕೊಂಡಿದ್ದೀನಿ. ಸೊ ಈ ಲುಕ್ ಹೇಗೆ ರೆಡಿಯಾಗಿ ಬಂದೆ ಅಂತ ಒಂದು ಸ್ಮಾಲ್ ಕ್ಲಿಪ್ಸ್ ಇದೆ, ನೋಡ್ಕೊಂಡು ಬರೋಣ ಬನ್ನಿ. ಆಲ್ರೆಡಿ ನಾನು ಫೇಸ್ ಸಿರಮ್ ಸ್ವಲ್ಪ ಮಾಯಿಶ್ಚರೈಸರ್ ಹಾಕ್ಕೊಂಡು ಆಲ್ರೆಡಿ ಅಬ್ಸರ್ವ್ ಮಾಡ್ಕೊಂಡಿದ್ದೀನಿ. ಈಗ ಜಸ್ಟ್ ನನ್ನ ಅವೆರಡು ಹಾಕ್ಮೇಲೆ ಸ್ವಲ್ಪ ಸನ್ಸ್ಕ್ರೀನ್ ಹಚ್ಚಿದ್ದೀನಿ. ಯಾವುದು ಅಂದರೆ ಲ್ಯಾಕ್ಮಿ ಅವ್ರದ್ದು ಟಿಂಟೆಡ್ ಸನ್ಸ್ಕ್ರೀನ್ ಹಚ್ಚಿದ್ದೀನಿ. ಇವಾಗ ಮೇಬ್ಲಿನ್ ನ್ಯೂಯಾರ್ಕ್ದು ಫಿಟ್ ಮೀ ಫೌಂಡೇಶನ್ ಹಾಕ್ತಾಯಿದ್ದೀನಿ, ಒನ್ ಟ್ವೆಂಟಿ ಏಯ್ತು. ಸ್ವಲ್ಪ ಸ್ವಲ್ಪ ಸಾಕು, ಜಾಸ್ತಿ ಹಾಕೊಂಡ್ರೆ ಬೂದ್ ಬೂದಕ್ಕೆ ಕಾಣಿಸ್ಬಿಡ್ತೀವಿ. ಸೊ ಹಾಗಾಗಿ ಹ್ಞೂ ಬೇಗ ಬೇಗ ರೆಡಿಯಾಗಿ ಅಂತ ಹೇಳ್ತಿದ್ದಾರೆ. ವಿಡಿಯೋ ಎಲ್ಲ ಮಾಡ್ಕೊಂಡು ಕುತ್ಕೋಬೇಡ, ಬೇಗ ಬೇಗ ರೆಡಿ ಆಗು ಅಂತ. ಈಗ ಸ್ವಲ್ಪ ಡಾಸ್ಲರ್ದು ಕಾಂಪ್ಯಾಕ್ಟ್. ಸಾರಿ, ಆ ಬಂದೆ ಬಂದೆ, ಇರು ಪುಟಾಣಿ, ಬರ್ತೀನಿ. ಹ್ಞೂ ಜಡೆ ಎಷ್ಟಾಕ್ತರು ಬಿಳಿ. ಓಕೆ, ಈಗ ತಲೆಯೆಲ್ಲ ಬಾಚ್ಕೊಂಡು ಹೇರ್ ಸ್ಟೈಲ್ ಯಾವುದು ಅಂತ ಮಾಡಿಕೊಂಡು ಸ್ಯಾರಿ ಹಾಕೊಂಡು ಬಂದುಬಿಡ್ತೀನಿ. ಆಗ ನಾನು ಯಾವ ಲುಕ್ ತೋರಿಸ್ತೀನಿ ಆವಾಗ ಚೆನ್ನಾಗಿ ಕಾಣಿಸುತ್ತೆ, ಇವಾಗ ತೋರಿಸಿದ್ರೆ ಅದು ಅಷ್ಟು ಲುಕ್ಕಾಗಿ ಕಾಣಿಸಲ್ಲ. ಓಕೆ, ಸ್ಯಾರಿ ಹಾಕೊಂಡು ಬಂದುಬಿಡ್ತೀನಿ. ನಾನು ಹೇಳಿದ್ನಲ್ಲ ಇದೇ ಸ್ಯಾರಿ, ಲಾಸ್ಟ್ ಟೈಮ್ ಬ್ಲೌಸ್ ತೋರಿಸಿದ್ನಲ್ಲ ಸ್ಯಾರಿ ಹೇಗಿದೆ ಅಂತ. ನಿಜವಾಗ್ಲೂ ನನಗೆ ಇದನ್ನು ಮಡಚಿಡೋದಕ್ಕೆ ಬಂದಿಲ್ಲ, ಎಷ್ಟು ಬೇಕೋ ಅಷ್ಟು ಮಡಚಿಟ್ಟಿದ್ದೀನಿ. ಇದೆಲ್ಲ ಈ ಸೆರ್ಗದ ಪಲ್ಲೆಲ್ಲ ನಾನೇ ಹಿಡಿದು ಇಟ್ಟಿದ್ದೀನಿ. ಓಕೆ, ಈಗ ಉಟ್ಕೊಂಡು ರೆಡಿ ಆಗಿಬಿಡೋಣ.
ಜಡೆ ಈ ಥರ ಹಾಕ್ಕೊಂಡಿದ್ದೀನಿ, ಅಮ್ಮ ಹಾಕಿದ್ರು, ನಾನು ಅದನ್ನೆಲ್ಲ ವಿಡಿಯೋ ಶೂಟ್ ಮಾಡೋದಕ್ಕಾಗಿಲ್ಲ. ಫೈನಲಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ. ಚೆನ್ನಾಗಿದೆ ತಾನೇ? ಹಾಂ, ಚೆನ್ನಾಗಿದೆ. Earring, gold earring, ಇದ್ರದ್ದು ಗುಂಡಿಯಲ್ಲಿ ಒಂದು ಸ್ವಲ್ಪ ಲೂಸ್ ಆಗುತ್ತೆ. ಇಲ್ಲ ಐತೆ, ಇಲ್ಲ ಐತೆ. ಇಯರಿಂಗ್ಸ್ ಆಯಿತು. ಇದು ಲಾಸ್ಟಲ್ಲಿ ಸಿಗಿಸ್ಕೊಬಿಡೋಣ. ಈಗ ನೆಕ್ಲೆಸ್, ನೆಕ್ ಪೀಸಲ್ಲಿ ಇದೇ neck piece green colour match ಆಗುತ್ತೆ, ನೋಡೋಣ. ಓಕೆ, ಆಯಿತು. ಈಗ ಬ್ಯಾಂಗಲ್ಸ್ ಮ್ಯಾಚ್ ಆಗುತ್ತೆ ಅಂತ ತಗೊಂಡೆ, ಬಟ್ ಲೈಟಾಗಿ ಮ್ಯಾಚ್ ಆಗುತ್ತೆ, ಇರಲಿ ಪರವಾಗಿಲ್ಲ, ಹೆಂಗೋ ನಡೆಯುತ್ತೆ. ಮ್ಯಾಚ್ ಆಗ್ತಿಲ್ಲ ಅಮ್ಮ. ಅಯ್ಯೋ, ಏನಾಗಲ್ಲ. ಅಬ್ಬಾ, ಲೈಟು. ಸೆವೆಂಟಿ ಪರ್ಸೆಂಟ್ ರೆಡಿಯಾಗಿದ್ದಾಯಿತು. ಇಯರಿಂಗ್ಸು, ಸರ ಮತ್ತು ಕೂದಲು ಎಣಿಬೇಕು. ಕೂದಲು ಅಮ್ಮ ಬಂದು ಎಣಿಬೇಕು. ಅಮ್ಮ ಪಾಪುಗೆ ಸರಿ ತಿನ್ನಿಸ್ತಾ ಇದ್ದಾರೆ. ಈಗ ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡೆ, ಕೊನೆಗೆ ಡಾಬ್ ಹಾಕ್ಕೊಂಡು ಸಿಗ್ತೀನಿ ನಿಮಗೆ ಆಮೇಲೆ. ನಾಲ್ಕಡೆ ಎಣೆದ್ರೆ ಉದ್ದುದ್ದು ಬರುತ್ತಲ್ಲ,
ಸಿಕ್ತು ಬಿಡು, ಇಷ್ಟೊಂದು ಏನಾದ್ರು.
ಒಂಚೂರು ತೆಗೆದ್ಬಿಡು.
ಹ್ಞೂ.
ಹೌದಲ್ಲ, ದಪ್ಪ ಎಣ್ಣೆ ಬರ್ತೈತಾ?
ಹಾಂ.
ಸ್ವಲ್ಪ ಇಲ್ಲಿಗೆ ಸ್ವಲ್ಪ ಟೈಟಾಗಿ ಬಿಡಮ್ಮ, ಇಲ್ಲಿ ಇಲ್ಲಿಂದ ಟೈಟಾಗಿ ಎಣ್ಕೋ ಚೂರು, ಮತ್ತೆ ಆಮೇಲೆ ಇಲ್ಲಿ ಇಲ್ಲೂ ಲೂಸ್ ಆಗ್ಬಿಡುತ್ತೆ. ಹೌದು, ಇದು ಕೆಳ ಮೇಲೆ ಹಾಕಿದ್ರೆ ಇದು ಹೆಂಗೋ ಹೆಂಗೋ ಕಾಣ್ತದೆ. ಅರ್ಥ ಆಯ್ತಾ?
ಸುಮ್ಮನೆ ಸೊಟ್ಟ ಪಟ್ಟ ತಿರುಗ್ಬೇಡ.
ಹಾಂ, ಸರಿ, ಟೈಟಾಗಿ ಎಳಿತೀನಿ. ಯಪ್ಪಾ.
ಆ ಕಡೆ ಇಲ್ಲ ಅಂದ್ರೆ.
ನನ್ನ ಕೂದಲು ಸ್ವಲ್ಪ ರಫ್ ಇರೋದ್ರಿಂದ ಅದು ನಾಲ್ಕೆಣೆ ಎಣೆಯೋದಕ್ಕೆ ಅಮ್ಮನಿಗೆ ತುಂಬ ಕಷ್ಟ ಆಗ್ತಿದೆ. ಅಂದರೆ ಈ ಕಡೆಯಿಂದ ತೊಗೊಂಡ್ರೆ ಆ ಕಡೆಯಿಂದ ಸಿಕ್ಕು ಬರ್ತಾಯಿದೆ. ನಾನು ಆ್ಯಕ್ಚುಲಿ ಹೇರ್ ಸಿರಮ್ನೆಲ್ಲ ಅಪ್ಲೈ ಮಾಡಿದ್ದೀನಿ, ಬಟ್ ಹಂಗೂ ಸ್ವಲ್ಪ ರಫು ಜೊತೆಗೆ ಸ್ವಲ್ಪ ತಿಕ್ಕಿರೋದ್ರಿಂದ ಅದು ಏನಾಗುತ್ತೆ, ಎರಡಕ್ಕೆ ಎರಡಕ್ಕೂ ಟ್ಯಾಂಗಿ ಆಗುತ್ತೆ. ಹಾಗಾಗಿ ಸಿಕ್ಕು ಸ್ವಲ್ಪ ಜಾಸ್ತಿ ಆಗುತ್ತೆ. ಹಾಗೂ ಹಂಗೋ ಹಿಂಗೋ ಮಾಡಿ ನಾಲ್ಕು ಎಣೆ ಎಣೆದ್ರು. ಬಟ್ ನಾನು ವೀಡಿಯೋ ಮಾಡ್ಕೊಳೋದೇ ಮರೆತ್ಬಿಟ್ಟೆ. ನನ್ನ ಕೂದಲು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ಮಲ್ಲಿಗೆ ಹೂವು ಮುಟ್ಕೊಂಡು ಎಷ್ಟು ಉದ್ದ ಕಾಣಿಸ್ತಿತ್ತಂದರೆ ಅದನ್ನು ಕ್ಯಾಪ್ಚರೇ ಮಾಡ್ಕೊಳಕ್ಕಾಗಲಿಲ್ಲ ಗಡಿಬಿಡಿಯಲ್ಲಿ. ಆ್ಯಂಡ್ ಫೋಟೋಸ್ಗಳಲ್ಲೂ ಕೂಡ ಜಾಸ್ತಿ ನನ್ನ ಹೇರ್ಸ್ ಬಗ್ಗೆ ಹೇರ್ಸ್ದು ಫೋಟೋಸೇ ಇಲ್ಲ. ಇದಿಷ್ಟೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರೋದು, ಹಾಗಾಗಿ ಇದನ್ನೇ ಫುಲ್ಲಾಗಿ ಹಾಕಿದ್ದೀನಿ. ಬಿಸಿಲಲ್ಲಿ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ. ಬಿಸಿಲು ಬಿಸಿಲು. ನೋಡಿದ್ರಲ್ಲ, ಇನ್ನಷ್ಟು ವೀಡಿಯೋಸು, ಇನ್ನಷ್ಟು ಸೆಲೆಬ್ರೇಷನ್ನು ಮೇ ಬಿ ಇದೇ ವಿಡಿಯೋದಲ್ಲಿ ಕಂಟಿನ್ಯೂ ಆಗ್ಬೋದು, ಇಲ್ಲಾಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಬರ್ಬೋದು. ನೋಡೋಣ, ಆದರೆ ಇದೇ ವಿಡಿಯೋದಲ್ಲಿ ಹಾಕ್ತೀನಿ.
ಇನ್ನು ನಮ್ಮ ಪಾಪು ಬರ್ತಡೇನ ನಾವು ಹೋಟೆಲಲ್ಲಿ ಇಟ್ಕೊಂಡಿತ್ತು, ಅಂದರೆ ಹೋಟೆಲ್ ಪಾರ್ಟಿಯಲ್ಲಿ ಬರುತ್ತಲ್ಲ ಅಲ್ಲಿ. ಇದು ಪಾರ್ಟಿಯಲ್ಲಿ ವಿಡಿಯೋ ಆಗಿರುತ್ತೆ.
ಬೆಲೂನ್ ಎಲ್ಲ ನೋಡು, ಡೆಕೋರೇಷನ್ ಅಲ್ಲ
ನಾವು ಸ್ಟಾರ್ಟಿಂಗ್ ಏನು ಎಂಟ್ರಿ ಆಗ್ತಿದ್ವೋ ಆವಾಗ ಕ್ಯಾಪ್ಚರ್ ಮಾಡ್ಕೊಂಡಂಥ ವಿಡಿಯೋ.
ನೋಡಿ, ಅಮ್ಮ ಹೇಗೆ ರೆಡಿ ಆಗಿದ್ದಾರೆ.
ಜಸ್ಟ್ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಹಾಕಿದ್ದೀನಿ. ಸೆಲೆಬ್ರೇಷನ್ ವಿಡಿಯೋ ಆ್ಯಂಡ್ ಫೋಟೋಸ್ ಇನ್ನೂ ತುಂಬ ಇದ್ದಾವೆ. ಅದು ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿದರೆ ವಿಡಿಯೋ ಲೆಂತಿ ಆಗುತ್ತೆ ಮತ್ತು ನಿಮಗೂ ಬೋರ್ ಆಗುತ್ತೆ ನೋಡೋದಕ್ಕೆ. ನಾನು ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷದ ವಿಡಿಯೋ ಮಾಡಬೇಕು ಅಂತ ಅನ್ಕೋತೀನಿ, ಆದರೆ ಆಗೋದೇ ಇಲ್ಲ. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲನೂ ಕವರ್ ಮಾಡ್ತೀನಿ. ಬಟ್ ಜಾಸ್ತಿ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ಎಷ್ಟಿದೆಯೋ ಅಷ್ಟನ್ನ ಹಾಕ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.